Simple Samvaada Kannada YouTube ಚಾನೆಲ್ಗೆ ನಿಮ್ಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾವು ಮಾತಾಡ್ತಾ ಇರೋ Mankutimmana Kagga ಸರಣಿಯ ಇವತ್ತಿನ ಚರ್ಚೆಗೆ ಎಲ್ಲರಿಗೂ ಮತ್ತೊಮ್ಮೆ welcome. ಈ ಸರಣಿಯಲ್ಲಿ ನಾವು DVG ಆ ಅದ್ಭುತ ಕಗ್ಗಗಳ ಒಳಾರ್ಥಗಳನ್ನ ಸಾಧ್ಯವಾದಷ್ಟು ಸರಳವಾಗಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದೀವಿ. ಇವತ್ ನಾವು ಕಗ್ಗ ಸಂಖ್ಯೆ 33 ಅದರ ಬಗ್ಗೆ ಮಾತಾಡೋಣ. ಮೊದಲು ಆ ಕಗ್ಗ ಹೇಗಿದೆ ಅಂತ ಪೂರ್ತಿಯಾಗಿ ಒಮ್ಮೆ ಕೇಳೋಣ. ನರಪರೀಕ್ಷೆಯೇ ಬೊಮ್ಮನಾಶಯವೇ, ನಮ್ಮ ಬಾಳ್ ಬರಿ ಸಮಸ್ಯೆಯೇ, ಅದರ ಪೂರಣವದೆಲ್ಲಿ? ಸುರಿದು ಪ್ರಶ್ನೆಗಳನುತ್ತರ ಕುಡೆ ಬಾರದನ, ಗುರುವೆಂದು ಕರೆಯುವೆಯ Mankutimma. ಈ ಕಗ್ಗದ ಮೊದಲ ಸಾಲುಗಳೇ ನೋಡಿ ಎಷ್ಟು ನೇರವಾಗಿ ನಮ್ಮನ್ನ ಯೋಚನೆಗಚ್ಚುತ್ತೆ ಅಂದ್ರೆ, ಮನುಷ್ಯರನ್ನ ಪರೀಕ್ಷೆ ಮಾಡೋದೇ ಆ ದೇವರ ಉದ್ದೇಶನ? ನಮ್ಮ ಬದುಕನ್ನೋದು ಬರೀ ಪ್ರಾಬ್ಲಮ್ಸ್, ಸಮಸ್ಯೆಗಳೇನಾ? ಇದಕ್ಕೆಲ್ಲ ಒಂದು ಕೊನೆ, ಒಂದು ಪೂರ್ಣತೆ ಅನ್ನೋದು ಎಲ್ಲಿದೆ ಅಂತ DVG ಕೇಳ್ತಿದ್ದಾರೆ. ಇದು ತುಂಬಾ ಫಂಡಮೆಂಟಲ್ ಪ್ರಶ್ನೆ ಅಲ್ವಾ?
ಖಂಡಿತವಾಗಿಯೂ. ಇಲ್ಲಿ DVG ಜೀವನದ ಒಂದು ಸಾರ್ವತ್ರಿಕ ಸತ್ಯವನ್ನೇ ಹೇಳ್ತಿದ್ದಾರೆ. ಸಮಸ್ಯೆಗಳಿಲ್ಲದವರು ಯಾರು ಹೇಳಿ? ಕೆಲವರಿಗೆ ಹಣಕಾಸಿನ ಸಮಸ್ಯೆ ಇರ್ಬೋದು, ಇನ್ ಕೆಲವರಿಗೆ ಆರೋಗ್ಯದ್ದಿರುತ್ತೆ, ಮತ್ತೆ ಕೆಲವರಿಗೆ ಸಂಬಂಧಗಳಲ್ಲಿ, ಕೆಲಸದಲ್ಲಿ, ಹೀಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳಿದ್ದೇ ಇರ್ತವೆ, ಹೌದಲ್ಲ?
ಹೌದು ಹೌದು, ಎಲ್ಲರಿಗೂ ಒಂದಲ್ಲ ಒಂದು ಸಮಸ್ಯೆ ಇರುತ್ತೆ ಅನ್ನೋದು ನಿಜನೇ. ಆದ್ರೆ ಕೆಲವೊಮ್ಮೆ ಛೇ, ಯಾಕೆ ನನಗೆ ಇಷ್ಟೊಂದು ಕಷ್ಟಗಳು ಬರ್ತವೆ ಅಂತ ಫೀಲ್ ಆಗುತ್ತಲ್ವಾ? ನಾವ್ ಒಂದ್ ಅನ್ಕೊಂಡ್ರೆ ನಡೆಯೋದೇ ಇನ್ನೊಂದಾಗಿರುತ್ತೆ. ಏನೋ ಅನಿರೀಕ್ಷಿತವಾಗಿ ಅಡ್ಡಿ ಬಂದಾಗ ತಕ್ಷಣ ತಕ್ಷಣ ದೇವರನ್ನ ಬೈಯೋದು, ನಮ್ಮ ಹಣೆಬರಹ ಸರಿಯಿಲ್ಲ ಕಣಪ್ಪ ಅನ್ಕೊಳ್ಳೋದು, ಇದು ಸಹಜ. ಬಹುಶಃ DVGಯವರು ಇದನ್ನೇ ನರಪರೀಕ್ಷೆಯೇ ಬೊಮ್ಮನಾಶಯವೇ ಅಂತ ಕೇಳ್ತಿರ್ಬೋದು ಅಲ್ವಾ? ಆ ಅನಿರೀಕ್ಷಿತ ಘಟನೆಗಳನ್ನೇ ನಾವು ಪರೀಕ್ಷೆ ಅಂತ ಅನ್ಕೋತೀವಿ.
ಕರೆಕ್ಟಾಗಿ ಹೇಳಿದ್ರಿ. ಅನಿರೀಕ್ಷಿತ ಹೊಡೆತಗಳು ಬಂದಾಗ ನಾವು ಸಹಜವಾಗಿಯೇ ಉತ್ತರಗಳನ್ನ, ಅದಕ್ಕೊಂದು ಪರಿಹಾರವನ್ನು ಹುಡುಕೋಕೆ ಶುರು ಮಾಡ್ತೀವಿ. ನಮಗೊಂತ ಹೆಚ್ಚು ತಿಳಿದವರು, ಅನುಭವಿಗಳು ಅಂತ ಯಾರನ್ನ ನಾವು ಅನ್ಕೋತೀವೋ ಅವ್ರ ಹತ್ರ ಹೋಗ್ತೀವಿ, ಸಲಹೆ ಕೇಳ್ತೀವಿ. ಆದರೆ ಇಲ್ಲಿ DVG ಒಂದು ಸೂಕ್ಷ್ಮವಾದ ಪ್ರಶ್ನೆಯನ್ನು ನಮ್ಮ ಮುಂದೆ ಇಡ್ತಾರೆ. ಜೀವನದ ಗೊಂದಲಗಳಿಗೆ, ನಮ್ಮ ಒಳಗಿನ ಆಳವಾದ ಪ್ರಶ್ನೆಗಳಿಗೆ ಒಂದು ನಿಜವಾದ ಸತ್ಯವಾದ ಉತ್ತರ ಕೊಡೋಕೆ ಆಗದವರನ್ನ, ಕೇವಲ ಮಾತಿನ ಜಾದುವಿಂದಾನೋ ಅಥವಾ ಏನೋ ತೋರಿಕೆಯ ಶಾಸ್ತ್ರಗಳಿಂದಲೋ ಸಮಾಧಾನ ಮಾಡೋರನ್ನ ನಾವು ಗುರು ಅಂತ ಹೇಗೆ ಒಪ್ಕೊಳ್ಳೋದು?
ನಿಜ ನಿಜ. ಈ ಗುರುವಿನ ಪ್ರಶ್ನೆ ಇದೆಯಲ್ಲ, ಇದು ತುಂಬಾ ತುಂಬಾ ಇಂಪಾರ್ಟೆಂಟ್. ಗೈಡೆನ್ಸ್ ಬೇಕು ಅನ್ಸ್ದಾಗ ಯಾವುದು ನಿಜವಾದ ಮಾರ್ಗದರ್ಶನ, ಯಾವುದು ಬರೀ ತೋರಿಕೆ, ಇದನ್ನು ಗುರುತಿಸೋದು ಹೇಗೆ? ಇದು ಎಷ್ಟೋ ಜನರನ್ನು ಕಾಡೋ ಪ್ರಶ್ನೆ. DVG ನೋಡಿ ಕೊನೆ ಸಾಲಲ್ಲಿ ಅದನ್ನೇ ನೇರವಾಗಿ ಕೇಳ್ತಾರೆ, ಸುರಿದು ಪ್ರಶ್ನೆಗಳನ್ನು ಉತ್ತರವ ಕುಡೆ ಬಾರದನ ಗುರುವೆಂದು ಕರೆಯುವೆಯಾ ಅಂತ.
ಹಾಗಾದ್ರೆ DVG ಏನ್ ಹೇಳೋಕೆ ಪ್ರಯತ್ನ ಮಾಡ್ತಿದ್ದಾರೆ, ಅವರ ದೃಷ್ಟಿಕೋನ ಏನು ಅಂತ ನೋಡೋದಾದ್ರೆ, ಜೀವನದಲ್ಲಿ ನಡೆಯೋ ಎಲ್ಲವನ್ನೂ, ಅದರ ಕಾರಣಗಳನ್ನು ಪೂರ್ತಿಯಾಗಿ ಅರ್ಥ ಮಾಡಿಕೊಳ್ಳೋ ಶಕ್ತಿ ನಮ್ಮ ಬುದ್ಧಿಗೆ ಇಲ್ಲ. ಅದು ವಾಸ್ತವ. ಯಾಕೆ ಹೀಗಾಯಿತು ಅನ್ನೋ ಪ್ರಶ್ನೆಗೆ ಯಾವಾಗ್ಲೂ ಲಾಜಿಕಲ್ ಆನ್ಸರ್ ಸಿಗೋದಿಲ್ಲ. ಇಲ್ಲಿ DVG ಅವರ ಒಳನೋಟ ಇದೆಯಲ್ಲ, ಅದು ಬಹಳ ಮುಖ್ಯ ಆಗುತ್ತೆ.
ನಮ್ಮ ಅರಿವಿನ ಒಂದು ಲಿಮಿಟ್ ಇದೆಯಲ್ಲ, ಅದನ್ನು ಒಪ್ಕೊಳ್ಳೋದೇ ಬಹುಶಃ ಜ್ಞಾನದ ಮೊದಲ ಹೆಜ್ಜೆ ಇರ್ಬೋದು. ಉತ್ತರ ಸಿಗದೇ ಇದ್ದಾಗ ಈ ಉತ್ತರಗಳು ಸದ್ಯಕ್ಕೆ ನನಗೆ ಗೊತ್ತಿಲ್ಲ ಅಥವಾ ಕೆಲವು ವಿಷಯಗಳು ನಮ್ಮ ತಿಳುವಳಿಕೆಯನ್ನ ಮೀರಿದ್ದು ಅಂತ ಒಪ್ಕೊಳ್ಳೋದೇ ಒಂದರದ ಉತ್ತರ ಆಗ್ಬೋದು. ಅದು ಸ್ವಲ್ಪ ಮನಸ್ಸಿಗೆ ಶಾಂತಿ ಕೊಡ್ಬೋದು.
ಅಂದ್ರೆ ಎಲ್ಲದಕ್ಕೂ ಉತ್ತರ ಬೇಕೇ ಬೇಕು ಅಂತ ಒದ್ದಾಡೋದಕ್ಕಿಂತ ಇದು ಹೀಗೆ, ಇದನ್ನ ನಾನು ಸ್ವೀಕರಿಸ್ಬೇಕು ಅನ್ನೋ ಒಂದು ಆಟಿಟ್ಯೂಡ್ ಬೆಳೆಸ್ಕೊಳ್ಳೋದು ಒಳ್ಳೇದು ಅಂತನಾ?
ಹೌದು. ಬಂದದ್ದನ್ನ ಬಂದ ಹಾಗೆ ಸ್ವೀಕರಿಸಿ ನಮ್ಮ ಕೈಯಲ್ಲಿ ಏನಿದೆಯೋ, ನಮ್ಮ ಕರ್ತವ್ಯ ಏನಿದೆಯೋ ಅದನ್ನ ಪ್ರಾಮಾಣಿಕವಾಗಿ ಮಾಡ್ತಾ ಹೋಗೋದು. ಮತ್ತು ಆ ತಿಳಿಯಲಾಗದ ಆ ವಿಚಿತ್ರ ಶಕ್ತಿಗೆ ಶರಣಾಗೋದ್ರಲ್ಲಿ ಒಂದು ರೀತಿಯ ನೆಮ್ಮದಿ ಇದೆ. ಅದೊಂದು ಚಾಯ್ಸ್. ನಂಬದೆ ಒದ್ದಾಡೋದಾ ಅಥವಾ ಆ ತಿಳಿಯಲಾಗದ ಶಕ್ತಿಯ ಮೇಲೆ ಒಂದು ನಂಬಿಕೆ ಇಟ್ಟು ಬದುಕಿನ ಸಹಜ ಸ್ಥಿತಿಯನ್ನ ಒಪ್ಪಿಕೊಂಡು ಶಾಂತಿಯಿಂದ ಇರೋದಾ, ಇದು ನಮ್ಮ ಆಯ್ಕೆಗೆ ಬಿಟ್ಟಿದ್ದು. ಇದರಲ್ಲಿ ಸೋಲು ಗೆಲುವು ಪ್ರಶ್ನೆ ಅಲ್ಲ, ಬದಲಾಗಿ ನೆಮ್ಮದಿಯ ಹುಡುಕಾಟ ಮುಖ್ಯ.
ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರು ತಮ್ಮಷ್ಟಕ್ಕೆ ತಾವು ಕೇಳಿಕೊಳ್ಳಬಹುದಾದ ಒಂದು ಪ್ರಶ್ನೆ ಬಹುಶಃ ಇದು ಇರಬಹುದು. ನನ್ನ ಜೀವನದಲ್ಲಿ ಉತ್ತರ ಸಿಗದ ಪ್ರಶ್ನೆಗಳು ಅಥವಾ ಬಗೆಹರಿಯದ ಸಮಸ್ಯೆಗಳು ಎದುರಾದಾಗ ಅವುಗಳ ಜೊತೆ ಹೋರಾಡುವ ಬದಲು ನನ್ನ ಒಳಗಿನ ಶಾಂತಿಯನ್ನು ನಾನು ಹೇಗೆ ಕಾಪಾಡಿಕೊಳ್ಳಬಹುದು? ದಯವಿಟ್ಟು ನಮ್ಮ Simple Samvaada Kannada ಯೂಟ್ಯೂಬ್ ಚಾನೆಲ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಧನ್ಯವಾದಗಳು.